ಇದೇ ನೀವು ಮಾಡಿರೋದು ಮೋಸ ಯಾಕೆ ಅದಕ್ಕೆ ಹಾಕಿದ್ದ ಎದೆಗೆ ಹಾಕೊಂಡು ತವನೋ ಅದಕ್ಕೆ ಬರೋದು ನೀವು ಅರ್ಥ ಮಾಡ್ಕೋಬೇಕಿದ್ರೆ ಏನು ಅಂತ ಹ್ಮ್ ಇಲ್ಲ ಇಲ್ಲ ನಾವು ನೋಡ್ಕೊಂಡಿದೀವಲ್ಲಮ್ಮ ನಿಮ್ಗೆ ಅರ್ಥ ಆಗೋಲ್ಲ ನಾನು ಹೇಳೋದು ನಾವು ಕರ್ನಾಟಕದಾದ್ಯಂತ ಈ ಅವನ ಕೊಲ್ಲೋದು ಒಂದೇ ಕೊಲ್ತಾ ನೋಡ್ತಾ ಇರೋದು ಒಂದೇ ನಿಮ್ ಎದುರುಗಡೆ ನಾನು ಬಂದ ತಕ್ಷಣ ನೋಡ್ಕೊಂಡಿದ್ದೀನಿ ನಿಮ್ ಕಣ್ ಮುಂದೆ ನೋಡ್ಕೊಂಡಿಲ್ಲ ಎದೆ ಚುಚ್ಚಿದಿರಿ ನೀವು ಮರಗಳಿಗೆ ಅದು ಬೇವಿನ ಮರ ಆರೋಗ್ಯ ಮತ್ತೆ ತಪ್ಪಲ್ಲಮ್ಮ ನಿನ್ ಮುಂದೆ ಮಾಡಲ್ಲ ಅಂತ ಹೇಳಿ ನಮಸ್ಕಾರ ಮಾಡಿ ಇವಾಗ ಹೊರಟ ನೀವು ಮನಕ್ ಹೇಳಿ ತಪ್ಪಾಯ್ತಪ್ಪ ನೀ ಜಪ್ತಿದೀನೋ ಈ ಮನಕ್ ಜಪ್ಪು ತಪ್ಪ ಏನಪ್ಪಾ ನೀನು ಕೊಟ್ಟು ನಿಚ್ಚಿನೋನು ನೀ ಕಲ್ಲ ತೆರೆ ಕೊಡ್ತೀನಿ ಹಾಕ್ಬೋದು ನೀವು

ఓకే ఇంకొంచెం నికి తల తలనొప్పి రాదు అదే అదే మైగ్రేన్ అది ఇది తల పెట్టుకో కన్ను మూసుకో మా బావ్ చెప్తుంది మన్న ఇంకొంద మీకు చెప్తున్నా ಪೋತುಂದಿ ಧನ್ಯವಾದ ಅಹೋ ರಾತ್ರ